ನಮ್ಮ ಲೈವಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ ಭಾಳ ಜನ, ಸೌಜನ್ಯ ವಿಚಾರವಾಗಿ ಒಂದು ವಿಡಿಯೋ ಮಾಡಿ ಮಾತಾಡಿ ಅಂತ. ನಮ್ಮ ಭವ್ಯ ಭಾರತದಲ್ಲಿ ಯಾವುದನ್ನು ಗೌರವಿಸ್ತೇರೋ ನಾವು ಸಂವಿಧಾನವನ್ನು ಗೌರವಿಸ್ಬೇಕು. ನಮ್ಮ ಸಂವಿಧಾನ, ನಮ್ಮ ಕಾನೂನು ಬಗ್ಗೆ ನಂಬಿಕೆ ಇದೆ ನಮಗೆ. ಆದರೂ ಮನುಷ್ಯರಾಗಿ ಮಾತಾಡಬೇಕು, ಕೇವಲ ಒಂದೇ ಮೂಗುನ್ನೇರಕ್ಕೆ ಮಾತಾಡಬಾರ್ದು ಯಾವುದೇ ವಿಚಾರಗಳನ್ನು ಕೂಡ. ನಾ ತಿಳ್ಕೊಂಡಿರೋದೇ ಸತ್ಯ ಅಂದ್ಕೊಂಡ್ರೆ ಅದೇ ದೊಡ್ಡ ತಪ್ಪಾಗಿರೋದು ಈಗ. ಖಂಡಿತವಾಗಿ ಹೆಣ್ಣು ಯಾರಾದ್ರೇನು, ಜಾತಿ ಮತ ಧರ್ಮ ಏನಿದ್ರು ಹೆಣ್ಣು ಹೆಣ್ಣೆ. ಒಂದು ಹೆಣ್ಣು ಮಗು ಅಮಾನುಷ್ಯವಾಗಿ ಹತ್ಯೆ ಆಗಿದೆ, ಆ ಕಂದನಿಗೆ ನ್ಯಾಯ ಸಿಗಬೇಕು. ಹಾಗೇ ನಮ್ಮ ಕರ್ನಾಟಕದ ಪವಿತ್ರ ಸ್ಥಳ, ಧರ್ಮಸ್ಥಳ, ಯಾವುದು ವ್ಯಕ್ತಿ ನಾಶ ಆದ್ರೆ ಚಿಂತೆ ಇಲ್ಲ, ವ್ಯಕ್ತಿಗೆ ಶಿಕ್ಷೆ ಆದರೆ ಯೋಚನೆ ಇಲ್ಲ, ಆ ಸ್ಥಳದ ಪಾವಿತ್ರ್ಯತೆ ಹಾಳಾಗಬಾರ್ದು. ನಮಗೆ ಎರಡು ಎರಡು ಕಣ್ಣಿದ್ದಾಗ ಸೌಜನ್ಯ ಅನ್ನೋ ಕಂದ ತಿಂದ ನೋವು, ಅನುಭವಿಸಿದ ಯಾತನೆ, ಯಾರಾದರೂ ತಪ್ಪಿತಸ್ಥ ಇರಲೇಬೇಕಲ್ಲ. ಯಾರು ಇಲ್ಲದೆ ಹಂಗಾಗಿಲ್ಲ ಅದು, ಯಾರೋ ತಪ್ಪು ಮಾಡಿರೋದು, ಅವ್ರಿಗಂತೂ ಶಿಕ್ಷೆ ಆಗಲೇಬೇಕು, ಘೋರ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಜೊತೆಗೆ ನಮ್ಮ ಕರುನಾಡ ಪವಿತ್ರ ಸ್ಥಳ, ಧರ್ಮಸ್ಥಳದ ಪಾವಿತ್ರ್ಯ ಕೂಡ ಹಾಳಾಗಬಾರ್ದು. ಒಬ್ಬ ವ್ಯಕ್ತಿಯ ಮೇಲಿನ ಕೋಪದಿಂದ ಒಂದು ಪವಿತ್ರಮಯವಾದ ಸ್ಥಳ ದೂಷಣೆ ಮಾಡೋದು ತಪ್ಪು. ಹಂಗಂತೇಳಿ ಒಬ್ಬ ದೊಡ್ಡ ವ್ಯಕ್ತಿ ಯಾರೋ ಅಂತೇಳಿ ಅಮಾಯಕರಿಗಾದ ನೋವು ಪರವಾಗಿಲ್ಲ ಬಿಡಿ ಅನ್ನೋದು ದೊಡ್ಡ ತಪ್ಪೇ ಆಗಿದೆ. ಅದಕ್ಕೆ ನಮ್ಮ ಪ್ರಾರ್ಥನೆ ಮಲೆ ಮಹದೇಶ್ವರ, ಆ ಕಂದನ ನರಳಾಟಕ್ಕೆ, ನೋವಿಗೆ ನ್ಯಾಯ ಸಿಕ್ಕೇ ಸಿಗಬೇಕು. ಆ ಮಗುವಿಗಾದಂಥ ಅನ್ಯಾಯ ಇನ್ಯಾರಿಗೂ ಈ ಜಗತ್ತಲ್ಲಿ ಆಗಬಾರದು. ಹಾಗೆ ನನ್ನ ಪವಿತ್ರ ಸ್ಥಳಗಳು ಕೂಡ ನಮ್ಮ ಕರುನಾಡ ಪಾವಿತ್ರ ಕ್ಷೇತ್ರ ಅದು, ಆ ಅನ್ನಕ್ಷೇತ್ರ ಅಂತ ಹೆಸರು ಧರ್ಮಸ್ಥಳಕ್ಕೆ. ಅಂತ ಕ್ಷೇತ್ರ ಕೂಡ ತನ್ನ ಪಾವಿತ್ರತೆ ಕಳ್ಕೊಳ್ಳದೆ ಉಳಿಬೇಕು. ಆ ಮಂಜುನಾಥ ಸ್ವಾಮಿಯೇ ಇದಕ್ಕೊಂದು ದಾರಿ ತೋರಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ಅಷ್ಟು ಮಾತಾಡಲಿಕ್ಕೆ ನಾನು ಶಕ್ತ, ಅದು ಮೀರಿ ಮಾತಾಡಲಿಕ್ಕಿಲ್ಲ. ಯಾಕೆ ಅಂದರೆ ನಾವೆಲ್ಲದಕ್ಕಿಂತ ಭಗವದ್ಗೀತೆ, ಪುರಾಣ, ಪುಣ್ಯಕಥೆ, ರಾಮಾಯಣ, ಮಹಾಭಾರತ ಇವೆಲ್ಲ ನನಗೆ ದೈವ ಸ್ವರೂಪ. ರಾಮಾಯಣ, ಮಹಾಭಾರತ, ಪುರಾಣ, ಪುಣ್ಯಕಥೆ ಎಲ್ಲ ಓದ್ತೀವಿ. ಅದನ್ನೆಲ್ಲ ಮೀರಿದ್ದು ನನ್ನ ದೇಶದ ಸಂವಿಧಾನ. ಅದಕ್ಕೆ ನಾನು ಮೊದಲು ಗೌರವ ಕೊಡ್ತೀನಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರ.
ಕರ್ನಾಟಕದ.
ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.